ಯಾಕೆ ಸರ್ ಅನಾಥರಾಗಿ ರೋಡಲ್ಲಿ ಇದ್ದೀರಾ? ನಿಮ್ಮ ಆಫೀಸ್ ಇದೆಯಲ್ಲ, ಆಫೀಸಲ್ಲಿ ಹೋಗಿದ್ದಲ್ಲ ಸರ್?
ಅದು ನಮಗೆ ದೀಪಾವಳಿ ಬಂತಲ್ಲ ಹಬ್ಬ, ಅದ್ರದ್ದು ಸೌಂಡು ನಾಯ್ಸ್ ಮಾನಿಟರಿಂಗು ಮಾಡ್ತಾ ಇದ್ವಿ.
ಹಾಂ. ಸರ್, ಇದೇನಾ ಮಿಷಿನು?
ಹಾಂ, ಇದೇ ಮಿಷಿನು. ದೀಪಾವಳಿ ಟೈಮಲ್ಲಿ ಪಟಾಕಿ ಸೌಂಡ್ಗಳು ಬರುತ್ತಲ್ಲ, ಆ ಪ- ಪಟಾಕಿ ಸೌಂಡ್ ಬರೋ ಯಾವ ರೀತಿ ಸೌಂಡು ಬರುತ್ತೋ ಅದು ವೇರಿಯೇಷನ್ ತೋರಿಸುತ್ತೆ ಸೌಂಡ್.
ಹಾಂ. ಹಾಂ. ಅಂದರೆ ಸರ್, ಏಳು ಆರು ಬರ್ತಾ ಇದೆ.
ಹ್ಞೂ, ಅದು ಸಿಕ್ಸ್ ಅವರ್ಸ್ ಚೆಕ್ ಮಾಡಿದ್ದೀವಿ ನೋಡಿ, ಸಿಕ್ಸ್ ಅವರ್ ಅಂತ.
ಟೈಮಿಂಗ್ಸ್ ಎಲ್ಲ ಬರುತ್ತೆ. ಹಾಂ ಹಾಂ.
ಈಗ ಆರು ಅವರ್ ಆದಮೇಲೆ ರೆಕಾರ್ಡಿಂಗ್.
ಸ್ನೇಹಿತರೆ, ಈ ಮಾಲಿನ್ಯ ನಿಯಂತ್ರಣ ಮಂಡಳಿ ಆಫೀಸ್ ಇದ್ದರೂ ಕೂಡ ಆ, ಮುಂದೆ ಏನ್ಗೋಸ್ಕರ ವಿಡಿಯೋ ಮಾಡ್ತೀನಿ ಹೇಳ್ತೀನಿ. ಅದೇ ಇದೇ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೆಲ ಅಧಿಕಾರಿಗಳು ಬೇರೆ ಜಾಗದಲ್ಲಿ ನಿಂತ್ಕೊಂಡು ಅನಾಥರಾಗಿ ಕೆಲಸ ಮಾಡ್ತಾರೆ. ಆ ವಿಚಾರ ಏನು ಅಂತ ನಿಮಗೆ ನಿಮಗೆ ಮುಂದೆ ತಿಳಿಸ್ತೀನಿ ನೋಡಿ. ವಿಡಿಯೋ ಪೂರ್ತಿ ನೋಡಿ, ಗೊತ್ತಾಗುತ್ತೆ. ಕಚೇರಿ ಅಂತ ಪ್ರಾರಂಭ ಮಾಡಿದ್ದಾರೆ, ಬಟ್ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಬೇರೆ ಕಡೆ ಅನಾಥರಾಗಿ ಒಂದು ಜಾಗದಲ್ಲಿ ನಿಂತ್ಕೊಂಡು ಮಾನಿಟರ್ ಮಾಡ್ತಾರೆ. ಆ ವಿಚಾರ ಏನು ಅಂತ ಫುಲ್ಲು ವಿಡಿಯೋ ನೋಡಿ, ಗೊತ್ತಾಗುತ್ತೆ. ಇದೆ ನಮಗೆ ಒಂದು ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿ ಗಾಡಿ ಕಾಣಿಸ್ತು. ಸರ್ ನಮಸ್ತೆ.
ನಮಸ್ಕಾರ ಸರ್.
ಏನು ಸರ್ ಇಲ್ಲಿ?
ಸರ್, ಇದು ದೀಪಾವಳಿ ಬಂತಲ್ಲ ಹಬ್ಬ, ಅದ್ರದ್ದು ಸೌಂಡು ನಾಯ್ಸ್ ಮಾನಿಟರಿಂಗು ಮಾಡ್ತಾ ಇದ್ವಿ.
ಹಾಂ. ಸರ್, ಇದೇನಾ ಮಿಷಿನು?
ಹಾಂ, ಇದೇ ಮಿಷಿನು.
ಸರ್, ಯಾವ ಥರ ಇದು?
ಅದು ಇದು ಆರು ಸೆಟ್ ಮಾಡಿರ್ತೀವಿ, ಒಂದು ಸೆಕೆಂಡ್ಗೆ ರೀಡಿಂಗ್ ತರ್ತದೆ.
ಹಾಂ.
ಏನು ನಮಗೆ ದೀಪಾವಳಿ ಟೈಮಲ್ಲಿ ಪಟಾಕಿ ಸೌಂಡ್ಗಳು ಬರುತ್ತಲ್ಲ, ಆ ಪ- ಪಟಾಕಿ ಸೌಂಡ್ ಬರೋ ಯಾವ ರೀತಿ ಸೌಂಡು ಬರುತ್ತೋ ಅದು ವೇರಿಯೇಷನ್ ತೋರಿಸುತ್ತೆ ಸೌಂಡ್.
ಹಾಂ. ಹಾಂ. ಅಂದರೆ ಸರ್, ಇದು ಮ್, ಇಲ್ಲಿ ಯಾರು ಲೋಕಲ್ ಅವರೆಲ್ಲ ದೂರ ಹೊಡೆದ್ರೆ ಎಷ್ಟು ಎಷ್ಟು ದೂರ ಇದು ಮಾನಿಟರ್ ಮಾಡುತ್ತೆ
ಸರ್, ಇದು ರೇಡಿಯೇಷನ್ ಒಂದು ಒಂದು ಅರೌಂಡ್ ಒಂದು ಕಿಲೋಮೀಟರ್ ಮೇಲೆ.
ಸರ್? ಟೌನ್ ವ್ಯಾಪ್ತಿಯಲ್ಲಿ ಯಾವುದೇ ಸೌಂಡ್ ಬರಬಾರ್ದು ಅನ್ನೋದು.
ಹಾಂ, ಹೌದು ಸರ್, ಇದು ಹೊಡೆಯೋದು ಅದಕ್ಕೋಸ್ಕರ ಹೊಡೆಯೋದು.
ಅಂದ್ರೆ ಸರಿ, ಪಟಾಕಿ ಕೊಟ್ಟಿರ್ತಾರಲ್ಲ, ಲೈಸೆನ್ಸ್ ರದ್ದು ಮಾಡಿ ಯಾವ ಥರ ಇದು ಮಾಡ್ತೀರಾ ಇದು ಮಾನಿಷ?
ಏ ಲೈಸೆನ್ಸು ನಾವು ಅದು ಆಲ್ರೆಡಿ ಆಗಿರ್ತದೆ ಬೋರ್ಡಿಂದ. ಈ ಥರ ಪಟಾಕಿ ಹೊಡಿಬೇಕು ಅಂತಾನೆ ಅವರು ಮಾಡಿರ್ತಾರೆ ಫಸ್ಟೇ.
ಹಾಂ ಹಾಂ ಹಾಂ
ಈ ಥರ ಲೈಸೆನ್ಸ್ ಇರೋ ಪ- ಪಟಾಕಿ ಬಾಕ್ಸ್ ಮೇಲೆ ಲೈಸೆನ್ಸ್ ಇರೋ ಮಾರ್ಕ್ ಏನೋ ಕೊಟ್ಟಿರ್ತಾರೆ.
ಹಾಂ.
ಆ ಮಾರ್ಕು, ಆ ಗ್ರೀನ್ ಪಟಾಕಿ ಅಂತ ಏನಿರುತ್ತೆ, ಆ ಗ್ರೀನ್ ಪಟಾಕಿ ಹೊಡಿಬೇಕು ಅಂತಾನೆ ಅವರು ಕೊಟ್ಟಿರ್ತಾರೆ. ಆ ಪಟಾಕಿನೇ ಹೊಡಿಬೇಕು, ಅದು ಬಿಟ್ಟು ಬೇರೆ ಹೊಡೆಯಂಗಿಲ್ಲ ಅಂತಾನೆ.
ಅಂದರೆ ಹೆಚ್ಚು ಶಬ್ದ ಬರುವಂಥ ಬರೆಯಂಗಿಲ್ಲ.
ಹೊಡೆಯಂಗಿಲ್ಲ.
ಅದು ಇದು ಅಂದರೆ ಒಂದು ಒಂದೂವರೆ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸೌಂಡ್.
ಶಬ್ದ ಬರೋದು ಪ್ಲಸ್ ಇದು ಹೊಗೆ ಬರೋವಂಥ ಪಟಾಕಿಗಳು ಹೊಡೆಯಂಗಿಲ್ಲ ಅಂತ ಏನಿಲ್ಲ.
ಹಾಂ.
ಅದಕ್ಕೋಸ್ಕರ ನಾವು ಸೌಂಡ್ ಇದನ್ನ ನಾಯ್ಸ್ ಇದನ್ನ ಮಾಡ್ತಾ ಇರೋದು.
ಹಾಂ.
ಪಟಾಕಿ ಹಬ್ಬದ ಟೈಮಲ್ಲಿ ಮಾಡ್ತೀವಿ.
ಹಬ್ಬದ ಟೈಮಲ್ಲಿ.
ಹಾಂ,
ಇದು ಬರೀ ಟೌನಲ್ಲಿ ಮಾತ್ರ ಸರ್ ಇದು, ಗ್ರಾಮಾಂತರ ಪ್ರದೇಶ?
ಒಂದು ದೊಡ್ಡಬಳ್ಳಾಪುರ ಒಂದಕ್ಕೆ ಒಂದು ಅಂತ ಕೊಟ್ಟಿರೋದು.
ಹಾಂ
ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ಒಂದು.
ಹಾಂ
ನಾವು ಈಗ ರೆಸಿಡೆನ್ಷಿಯಲ್ ಏರಿಯಾ ಅಂತ ಮಾಡ್ತಾ ಇದೀವಿ.
ಹಾಂ.
ಅವಾಗಲಿಂದ ಪಾಯಿಂಟ್ ಇದೆ ಮಾಡ್ತಾರೆ, ಮಾಡ್ಕೊಂಡು ಬರ್ತಾ ಇದೀವಿ. ಒಂದೊಂದು ತಾಲೂಕು ಒಂದೊಂದು ಇದಕ್ಕೂ ಒಂದೊಂದು ಕೊಟ್ಟಿರ್ತಾರೆ.
ಸರಿ, ಎಲ್ಲ ಸರಿ. ಯಾಕೆ ಸರ್ ಅನಾಥರಾಗಿ ರೋಡಲ್ಲಿ ಇದ್ದೀರಾ? ನಿಮ್ಮ ಆಫೀಸ್ ಇದೆಯಲ್ಲ, ಆಫೀಸಲ್ಲಿ ಹೋಗಿದ್ದಲ್ಲ ಸರ್?
ಅದು ನಮಗೆ ಎಲ್ಲ ಕೇಳಬೇಕು, ದೊಡ್ಡವ್ರನ್ನ ಕೇಳಬೇಕು, ನಮಗೆ ನಮ್ಮ ಸಾಹೇಬ ಸರ್ಗಳು ಕೇಳಬೇಕು.
ಹಾಂ.
ನಾವು ನಾವು ಡ್ಯೂಟಿ ಮಾಡ
ಅಲ್ಲ ಸರ್, ಇಲ್ಲೇ ಕೂಗೆ ಒಂದು ನೂರು ನೂರು ಇನ್ನೂರು ಅಡಿಯಲ್ಲಿ ಐತೆ ಆಫೀಸ್ ಮಾಡಿದ್ದೀರಾ.
ಹೌದು ಸರ್, ನಾವು ಡ್ಯೂಟಿ ಡ್ಯೂಟಿ ಮಾಡಕ್ ಬಂದಿದ್ದೀವಿ.
ಹಾಂ.
ಅದು ಆಫೀಸು ಮಾಡೋದೆಲ್ಲ ಅವ್ರನ್ನ ಕೇಳ್ಬೇಕು ಸರ್.
ಹಾಂ ಸರ್, ಆಮೇಲೆ ಹೊಗೆದು ಹೇಳಿದ್ರ, ಹೊಗೆದೆಲ್ಲ ಇದು ಮಾಡ್ತೀವಿ ಅಂತ. ಇವತ್ತು ಹೊಗೆ ಗಾಳಿ ಮಾಲಿನ್ಯ ಆಗ್ತಿದೆ. ಕ- ಕೆಲವು ಕಾರ್ಖಾನೆಗಳು ಹೆಚ್ಚು ವಾ- ಗ- ಗಾಳಿ ವಾಸನೆ ಬಿಟ್ಟು ತಡೆಯೋಕ್ಕಾಗ್ತಿಲ್ಲ, ಹೆಚ್ಚು ನೀರು ಬಿಡ್ತಾರೆ. ಅವಕ್ಕೇನು ಕ್ರಮ ತಗೊಂಡಿಲ್ವಲ್ಲ ಸರ್? ಈ ಥರ ಅವಕ್ಕೇನು ಹಳೆಯಕ್ಕೆ ಒಂದು ಮೀಶ್ ಒಂದು ಮೀಟ್ ಇಲ್ವಾ ಸರ್?
ಸರ್ ಅದು ಅಲ್ಲ, ಗೊತ್ತಾಯ್ತು ಸರ್. ಅಲ್ಲ, ಅದ್ರ ಬಗ್ಗೆ ನೀವು ದೊಡ್ಡವ್ರು, ನಮ್ಗಿಂತ ಮೇಲೆ ಇವ್ರು, ನಾವು ಅಲ್ಲಿ ಇದು ಮಾಡ್ತೀವಿ.
ಅಲ್ಲ ಸರ್, ತಮಾಷೆ ಕೇಳಿದ್ದು, ನಾವು ಈ ವಿಚಾರ ಕೇಳಕ್ ಬಂದಿದ್ದು ಇಲ್ಲಿ.
ಗೊತ್ತಾಯ್ತು ಗೊತ್ತಾಯ್ತು ನೀವು ಅದ್ರ ಬಗ್ಗೆ ಇದ್ರೆ ನಮ್ಮ ಸಾಹೇಬ್ ಸರ್ ಇರ್ತಾರೆ, ಮೇಡಮ್ ಇರ್ತಾರೆ, ಅವ್ರ ಹತ್ರ ನೀವು ಮಾತಾಡಿ.
ಹಾಂ ಹಾಂ
ಅವ್ರೇನು ಗೈಡ್ಲೈನ್ಸ್ ಕೊಡ್ತಾರೆ ನಾವು ಅದ್ರ ಪ್ರಕಾರ ಮಾಡ್ತೀವಿ ಅಷ್ಟೇ.
ಓಕೆ ಸರ್, thank you sir.
ಅಷ್ಟೇ ಸರ್. ನೀವು ಅವ್ರು ಏನು ಹೇಳ್ತಾರೋ ನಾವು ಅದು ಕೆಲಸ ಮಾಡ್ತೀವಿ.
ಮಾಡಿದಿರಾ ಸರ್? ಲೈಟ್ ಏನು ಬರೋದ?
ಗೊತ್ತಾಯ್ತು.
ಏಳು ಆರು ಬರುತ್ತೆ ಟೈಮು,
ಹ್ಞೂ ಅದು ಸಿಕ್ಸ್ ಅವರ್ ಚೆಕ್ ಮಾಡಿದ್ದೀನಿ ನೋಡಿ, ಸಿಕ್ಸ್ ಅವರ್ ಅಂತ.
ಟೈಮಿಂಗ್ಸ್ ಎಲ್ಲ ಬರುತ್ತೆ. ಹಾಂ ಹಾಂ
ಈಗ ಆರು ಅವರ್ ಆದ್ಮೇಲೆ ರೆಕಾರ್ಡಿಂಗ್ ಆಪ್ಷನ್, ಇದು ರೆಕಾರ್ಡ್ ಆಗ್ತೈತೆ, ಸೆಕೆಂಡ್ ಒಂದು ಸೆಕೆಂಡ್ ರೆಕಾರ್ಡ್ ಆಗ್ತೈತೆ.
ಹಾಂ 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 ಹಾಂ
ಆರು ಅವರ್ ಆದಮೇಲೆ ಅದು ಆಟೋಮೆಟಿಕ್ ಆಫ್ ಆಗ್ಬಿಡ್ತದೆ, ಸೆಟ್ ಮಾಡಿರ್ತೀವಿ.
ಸರ್, ಇದರಲ್ಲಿ ಎಷ್ಟು ಕಿಲೋಮೀಟರ್ ಏನಾದ್ರು ಬರುತ್ತೆ ತೋರಿಸುತ್ತಾ? ಎಷ್ಟು ಕಿಲೋಮೀಟರ್ ರೇಡಿಯೇಷನ್ ಅಂತ ತೋರಿಸುತ್ತಾ?
ರೇಡಿಯೇಷನ್ ಡಿ ಡಿ ಬಿ ಅಂತಿಲ್ಲ, ಡಿಸಿಬಲ್ ನೋಡಿ, ಇದು ಕಮ್ಮಿ ಇದೆ, ಏನಿಲ್ಲ, ಸೆವೆಂಟಿ ಟು.
ಹಾಂ
ಏನಾದರೂ ವಾಯ್ಸ್ ಜೋರಾಗಿ ಬರ್ತದೆ ಅಂದರೆ ಅದು ರೈಸ್ ಆಗುತ್ತೆ ಇಲ್ಲಿ ನೋಡಿ.
ಹಾಂ
ಈಗ ತ್ರೀ ಆ ಥರ ವೇರಿಯೇಷನ್ ಆಗ್ತಾ ಇರ್ತದೆ.
ಸರ್, ಇದು ಮಿನಿಮಮ್ ಏನು ಸೌಂಡ್ ಇರಬೇಕು ಅಂದರೆ ಎಷ್ಟು ಬರಬೇಕು ಮಿನಿಮಮ್ ಸೌಂಡ್ಗೆ, ಮ್ಯಾಕ್ಸಿಮಮ್?
ಅದು ಗೈಡ್ಲೈನ್ಸ್ ಇದೆ, ನೋಡಬೇಕು.
ಹಾಂ, ಗೈಡ್ಲೈನ್ಸ್ ಹತ್ರ ಬಂದಾಗ ನೀವು ಚೆಕ್ ಮಾಡ್ತೀರಾ ಯಾವ್ದು ಅಂತ.
ಹಾಂ ಸರಿ
ದಯಮಾಡಿ ಆಫೀಸ್ಗೆ ಹೋಗಿ ಸರ್, ನಮ್ಗೆ ಒಂದು ಸಮಾಧಾನ ಆದಿದೆ.
ಗೊತ್ತು ಸರ್, ನಾವೇನೋ ಆಫೀಸ್ಗೆ ಹೋಗೋದಲ್ಲ, ಈಗ ರೆಗ್ಯುಲರ್ ಪಾಯಿಂಟಲ್ಲಿ ಮಾಡ್ತಾ ಇದೀವಿ ಸರ್.
ಹಾಂ ಹಾಂ
ಅಲ್ಲೇ ಹೋಗಿ ಮಾಡಿದ್ರೆ ಬೇಕಾದ್ರೆ ಕೇಳ್ಬಿಟ್ಟು ಮಾಡ್ತೀನಿ ನನಗೆ.
ಹಾಂ sir, okay, thank you sir. ಅದು ನಾವು ಈ ಕಡೆ ಹೋಗ್ತಾ ಇದ್ದೆ, ನಿಮ್ಗೆ ನೋಡಿದ್ವಿ, ಅದಕ್ಕೆ ಮಾತಾಡೋಣ ಅಂತ ಬಂದ್ವಿ ಸರ್.
ಆಯ್ತು ಆಯ್ತು, ನೀವು ನೋಡಿರ್ತೀರ, ಅದಕ್ಕೆ ಬಂದಿದ್ದೀರ ಬಿಡಿ, ನಮ್ಮನ್ನ ನೋಡಿರ್ತೀರ.
ಅದೇ ಅದೇ Okay sir.